ಎಲ್ಲರಿಗೂ ನಮಸ್ಕಾರ ಯೂಟ್ಯೂಬ್ ಚಾನಲಿಂದ. ಸರ್, ಇದು Nano two thousand fourteen single owner, A C power steering power single owner, ಒಂದು ಲಕ್ಷ ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ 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 ಎಷ್ಟು ಓಡಿದೆ ಅಣ್ಣ?
ಸರ್, ಓಡಿರೋದು ಒಂದು ಅರವತ್ತೆಂಟು ಎಪ್ಪತ್ತು ಸಾವಿರ ಓಡಿದೆ, ಹೆಚ್ಚು ಕಡಿಮೆ.
ಎಷ್ಟು ಫೈನಲ್ಲು?
ಸರ್, ಒಂದು ಮೂವತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಹಾಂ, ಬರ್ರಿ.
ಟೂ ತೌಸಂಡ್ ನೈನ್ ಮಾಡಲು ಶಿಫ್ಟು ವಿ ಎಕ್ಸ್ ಸಿ, ಗಾಡಿ ತುಂಬ ಚೆನ್ನಾಗಿದೆ, ಫ್ರೆಶ್ ಎಫ್ ಸಿ ಆಗಿದೆ, ತೊಂಬತ್ತು ಸಾವಿರ ಚೇಂಜ್ ಓಡಿದೆ, ಎರಡು ಲಕ್ಷ ಐವತ್ತೈದು ಸಾವಿರ ಚ- ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಗಾಡಿ ತುಂಬ ಚೆನ್ನಾಗಿದೆ. ಅದು Vento two thousand eleven twelve petrol top end model Highline, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಗುಡ್. ಹಾಂ,
ಸಿಂಗಲ್ ಓನರ್, ಗಾಡಿ ತುಂಬ ಚೆನ್ನಾಗಿದೆ. Five two thousand thirteen model X V W eight, ಐದು ಇಪ್ಪತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಫೈನಾನ್ಸ್ ಕೂಡ ಆಗುತ್ತೆ ಸರ್ ಇದು.
ಗುಡ್. ಹೇಳಿ.
Two thousand nineteen twenty Kwid automatic, ಎಪ್ಪತ್ತೆರಡು ಸಾವಿರ. ಇದು ಬಂದ್ಬಿಟ್ಟು ಮೂರು ಮೂರುವರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Five
Good
two thousand sixteen ಮಾಡಲು ಎಕ್ಸೆಂಟ್ ಪೆಟ್ರೋಲ್, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಾಲ್ಕು ಲಕ್ಷ ಹದಿನೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ sir. Two thousand sixteen ಮಾಡಲು ಟಾಟಾ ಟಿಯಾಗೋ ಡೀಸೆಲ್ ಸಿಂಗಲ್ ಓನರ್, ಮೂರು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡೋಣ. ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಗುಡ್. ಆಕ್ಷನ್.
Renault Kwid sixteen model automatic, ಎರಡು ಲಕ್ಷ ನಲವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ.
ಗುಡ್ ಅಣ್ಣ. ಆಮೇಲೆ ನೆಕ್ಸ್ಟ್ ಗಾಡಿ. ಹಾಂ, ಬನ್ನಿ ಅಣ್ಣ.
ಟೂ ತೌಸಂಡ್ ಲೆವೆನ್ ಮಾಡಲು I twenty petrol single owner, ಎರಡು ಲಕ್ಷ ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಓಕೆ ಅಣ್ಣ. ಅಣ್ಣ ಈಗ ಹಾಂ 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 ಹಾಂ
ಟೂ ತೌಸಂಡ್ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಆಟೋಮೆಟಿಕ್ ಸೆಲೆರಿಯೋ ಸಿಂಗಲ್ ಓನರ್, ಗಾಡಿ ತುಂಬಾ ಚೆನ್ನಾಗಿದೆ. ಮೂರು ಲಕ್ಷ ನಲವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಟೂ ತೌಸಂಡ್ ನೈನ್ ಮಾಡಲು Swift V D I fresh F C insurance ಎಲ್ಲ ರನ್ನಿಂಗ್ ಇದೆ. ಎರಡು ಲಕ್ಷ ಇಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand fourteen model Celerio automatic, ಎರಡು ಲಕ್ಷ ಎಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Good.
Skoda two thousand twelve ಮಾಡಲು ಸ್ಕೋಡಾ ಟಾಪ್ ಎಂಡ್ ಮಾಡಲು, ಮ್ಯಾಗ್ ವೀಲ್ ಏರ್ ಬ್ಯಾಗ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಮೂರು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ. ಟೂ ತೌಸಂಡ್ ಏಯ್ಟೀನ್ ಮಾಡಲು ಕ್ವಿಡ್ಡು ಕ್ಲೈಂಬರ್, ಗಾಡಿ ತುಂಬಾ ಚೆನ್ನಾಗಿದೆ, ಅರವತ್ತೆಂಟು ಸಾವಿರ ಓಡಿದೆ, ಮೂರು ಲಕ್ಷ ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್. ಮಾಡಲು ಇನೋವಾ ಏಟ್ ಸೀಟರ್, ಗಾಡಿ ತುಂಬಾ ಚೆನ್ನಾಗಿದೆ, ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ಗಾಡಿ, ನಾಲ್ಕು ನಲವತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Swift V D I fourteen ಮಾಡಲು, ಸೆಕೆಂಡ್ ಓನರ್, ಗಾಡಿ ತುಂಬ ಚೆನ್ನಾಗಿದೆ. ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್. ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಪೋಲೋ ಹೈಲೈನ್ ಟಾಪ್ ಎಂಡ್ ಮಾಡಲು, ಐದು ಲಕ್ಷ ಇಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್.
ಗುಡ್. ಹಾಂ, ಅದು ಅಣ್ಣ.
ಇಲ್ಲ ಇಲ್ಲ.
ಅಣ್ಣ.
ಟೂ ತೌಸಂಡ್ ಲೆವೆನ್ ಮಾಡಲು ರಿಟ್ಜು ವಿ ಡಿ ಐ, ಏಳು ಲಕ್ಷ ಐವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಫೈನಾನ್ಸ್ ಆಗುತ್ತೆ?
ಫೈನಾನ್ಸ್ ಆಗಲ್ಲ, ಟುವೆಲ್ ಮಾಡಲ್ ಮೇಲೆ ಫೈನಾನ್ಸ್ ಆಗೋದು.
ಓಕೆ ಓಕೆ ಇದು ಅಣ್ಣ?
ಇದು ಟೂ ತೌಸಂಡ್ ಲೆವೆನ್ ಮಾಡಲು, ನಾಲ್ಕು ನಲವತ್ತೈದು, ಹೆಚ್ಚು ಕಡಿಮೆ ಆಗುತ್ತೆ. ಇನೋವಾ, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ನಾಲ್ಕು ನಲ್ವತ್ತೈದು.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Good.
Two thousand fourteen ಮಾಡಲು Z X I top end ಮಾಡಲು ಸ್ವಿಫ್ಟು, ಎರಡು ನಾಲ್ಕು ಇಪ್ಪತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ಗಾಡಿ ಒರಿಜಿನಾಲಿಟಿ ಇದೆ sir. Sir two thousand eleven ಮಾಡಲು ರಿಟ್ಸು ವಿ ಡಿ ಐ, ಗಾಡಿ ತುಂಬ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ. ಎರಡು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ sir. Two thousand fourteen ಮಾಡಲು Z D I top end ಮಾಡಲು ಎರ್ಟಿಗಾ, ಸಿಂಗಲ್ ಓನರ್, ಗಾಡಿ ತುಂಬ ಚೆನ್ನಾಗಿದೆ. ಆರು ಲಕ್ಷ ಅರವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡೋಣ ಸರ್. ಇದು ಇದು ಬೇಡವಾ?
ಓಕೆ.
ಪೆಟ್ರೋಲ್ ಗಾಡಿ ಇದೆ ನೋಡಿ ಸೆವೆನ್ ಸೀಟರ್ನಲ್ಲಿ. ಇದು ಬಂದ್ಬಿಟ್ಟು fourteen petrol V X I, ಐದೂವರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬೇಡ, ಇನ್ನೂ ಕಡಿಮೆ ರೇಟ್ನಲ್ಲಿ ಬೇಕಾ? ಇದಿದೆ. ಇದು ಸೆವೆನ್ ಸೀಟ್ರು ಕ್ವಾಂಟೋ ಟ್ವೆಲ್ ಮಾಡಲು, ಏಳು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಕೆ.
ಹಾಂ, ಈಕೋ ಸ್ಪೋರ್ಟ್ ಫೋರ್ಟೀನ್ ಮಾಡಲು, ನಾಲ್ಕು ನಲವತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಳ್ಳೆ ಮ್ಯಾಗ್ವೀಲ್ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿದೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ. ಇದು ಫೋರ್ಟೀನ್ ಮಾಡಲು ಹೋಂಡಾ ಸಿಟಿ ಡೀಸೆಲ್, ಇದು ಬಂದ್ಬಿಟ್ಟು ನಾಲ್ಕು ಎಪ್ಪತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಇದು I ten automatic, F C run F C ಮಾ ರನ್ನಿಂಗ್ ಮಾಡ್ಕೊಡ್ತೀವಿ. ಎರಡು ಲಕ್ಷ ಮೂವತ್ತೈದು ಸಾವಿರ, ಹೆಚ್ಚು ಕಡಿಮೆ ಆಗುತ್ತೆ. ಮ್ಯಾಗ್ವೀಲ್ ಒಳ್ಳೆ ಟೈರ್ ಇದೆ.
ಓಕೆ.
ಸೆವೆಂಟೀನ್ ಮಾಡಲು ಇ ಟಿ ಎಸ್ ಡೀಸೆಲ್, ನಾಲ್ಕು ಲಕ್ಷ ಹತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದಾ?
ಹಾಂ.
ಹ್ಞೂ, ಬನ್ನಿ.
ಟೂ ತೌಸಂಡ್ ಲೆವೆನ್ ಮಾಡಲು I ten, ಎರಡು ಲಕ್ಷ ಹತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಲೋನ್ ಆಗುತ್ತೆ?
ಲೋನ್ ಟ್ವೆಲ್ ಮಾಡಲ್ ಮೇಲೆ ಆಗುತ್ತೆ. Two thousand fourteen model single owner V D I, ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡೋದು. C N G yellow board, ಎರಡು ಲಕ್ಷ ಇಪ್ಪತ್ತು ಸಾವಿರ, ಹೆಚ್ಚು ಕಡಿಮೆ ಆಗುತ್ತೆ.
Okay.
Alto K ten twelve thirteen, ಮೂವತ್ತು ಸಾವಿರ ಓಡಿದೆ, ಎರಡು ಲಕ್ಷ ಐವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ. ಟೂ ತೌಸಂಡ್ ಟೆನ್ ಮಾಡಲು, ಒಂದು ಎಂಬತ್ತೈದು, ಹೆಚ್ಚು ಕಡಿಮೆ ಆಗುತ್ತೆ. ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ. Two thousand fifteen sixteen automatic, ಎರಡು ತೊಂಬತ್ತೈದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಸ್ವಿಫ್ಟು, ಅರವತ್ತೊಂಬತ್ತು ಸಾವಿರ ಓಡಿದೆ, ವಿ ಎಕ್ಸ್ ಐ, ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Swift two thousand seven V X I ಒಂದು ಲಕ್ಷ ಎಂಬತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಒಂದು ಫೋರ್ಟೀನ್ ಮಾಲ್ ಮಾಡಲ್ ನ್ಯಾನೋ ಒಂದು ಲಕ್ಷ ನಲವತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. Swift two thousand fourteen model petrol ನಾಲ್ಕು ಎಂಬತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay.
Two thousand thirteen ಮಾಡಲು ಡ್ಯಾಟ್ಸನ್ ಗೋ ಡೀಸೆಲ್ ಎರಡು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay.
WagonR two thousand eight ಮಾಡಲು ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಇದೆ, single owner V X I ಒಂದು ಅರವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಎರಡೂವರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Yellow board E T S petrol ಎರಡು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ.
Petrol two thousand eleven ಮಾಡಲು. ಟೂ ತೌಸಂಡ್ ಥರ್ಟೀನ್ ಮಾಡಲು ಶಿಫ್ಟು ವಿ ಡಿ I ಮೂರು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಡೀಸೆಲ್ ಗಾಡಿ.
Okay.
Two thousand sixteen ಮಾಡಲು Ciaz single owner, single air bag ಇದೆ, ಐದೂವರೆ ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಬಸ್.
ಹಿಂಗೆ ಹೋಗೋಣ.
ಹ್ಞೂ, ನೀವು ಹೆಂಗಾರು ಸರಿ. ಹಾಂ.
Seventeen model E T S diesel ಗಾಡಿ ನಾಲ್ಕು ಇಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ. I twenty two thousand nine model diesel top end ಮಾಡಲು ಎರಡು ತೊಂಬತ್ತೈದು ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಮಾಡ್ಕೊಡ್ತೀವಿ. ಟೂ ತೌಸಂಡ್ ಟ್ವೆಲ್ ಮಾಡಲು ನಲ್ವತ್ತೇಳು ಸಾವಿರ ಹೊಡಿದೆ, ಸಿಂಗಲ್ ಓನರ್ ವ್ಯಾಗನರ್ ಎರಡು ಅರವತ್ತು ಎರಡು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand eighteen model automatic K ten ಎರಡು ಎಂಬತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದಾಗಿದೆ. ಇದು manual two thousand eight model seventeen eighteen two eighty five ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. X S four two thousand eight model top end ಮಾಡಲು ಎರಡು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. I ten two thousand ten ಮಾಡಲು ಟೂ ಟ್ವೆಂಟಿ ಫೈವ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand eleven model petrol V X I ಎರಡು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand two twelve model WagonR two twenty two fifty five ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand fourteen model E T S diesel two forty five ಹೆಚ್ಚು ಕಡಿಮೆ ಆಗುತ್ತೆ. Two thousand twelve model single owner ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay.
Fourteen model A C power steering ಒಂದು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಮಾಡಲ್ ಟಾಟಾ ಜೆಸ್ಟ್ ಯೆಲ್ಲೋ ಬೋರ್ಡ್ ಎರಡು ಇಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ sir. I twenty ten eleven diesel ಒಂದು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೆಕೆಂಡ್ ಓನರ್ ಎರಡು ನಲವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಆಗುತ್ತೆ. ಹುಂಡೈ ಇಯಾನ್ ಸಿಂಗಲ್ ಓನರ್ ಎರಡು ಲಕ್ಷ ಮೂವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಇದ್ರ ಹಿಂದೆ ಸ್ವಿಫ್ಟ್ ಇದೆ, ಟೂ ತೌಸಂಡ್ ಟೆನ್ ಮಾಡಲು ಕಾಪರ್ ರೆಡ್ ಎರಡೂವರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, diesel V D I.
ಹಾಂ ಹಾಂ ಹಾಂ. Okay. ಹಾಂ.
Honda Mobilio eight seater top end ಮಾಡಲು mag wheel air bag roof A C ಎಲ್ಲ ಇದೆ. ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡ್ಕೊಡೋಣ. ಒಳ್ಳೆ ಡಿಮ್ಯಾಂಡ್ ಗಾಡಿ, ಟ್ವೆಲ್ ಮಾಡಲ್ ಸಿಂಗಲ್ ಓನರ್ ಒಂದು ಲಕ್ಷ ಎಂಬತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Okay.
Hyundai Xcent two thousand fourteen ಮಾಡಲು ಮೂರು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ. ಹಾಂ. ಹೋ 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 ಹಾಂ.
Eco Sport fourteen single owner ಮೂರು ತೊಂಬತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Celerio nineteen model V X I ನಾಲ್ಕು ಲಕ್ಷ ಹದಿನೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಆಗುತ್ತೆ. ಎರಡು ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ತೌಸಂಡ್ ನೈನ್ ಮಾಡಲ್ ಸ್ಯಾಂಟ್ರೋ ಒಂದು ಲಕ್ಷ ನಲ್ವ ಐವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Chevrolet Enjoy seven seater thirteen model single owner ಸಣ್ಣ ಪುಟ್ಟ ಟಚ್ ಅಪ್ ಕೆಲಸ ಇದೆ. ಮೂರು ಲಕ್ಷ ತೊಂಬತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಫುಲ್ ಟಾಪ್ ಎಂಡ್ ಮಾಡಲ್ ಗಾಡಿ, ಫೈನಾನ್ಸ್ ಕೂಡ ಆಗುತ್ತೆ, ಡೀಸೆಲ್ ಗಾಡಿ.